ಎಲ್ಲರಿಗೂ ನಮಸ್ತೆ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. CN knowledge YouTube ಚಾನಲ್ಗೆ ಸ್ವಾಗತ. ನಾನು ಗಣೇಶ್. ಫ್ರೆಂಡ್ಸ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದರ ಬಗ್ಗೆ ನೋಡ್ಕೊಳ್ಳ ಬಂದರೆ, ಮೊದಲ ಬಾರಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರು ನಡೆಸುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಅಥವಾ ಸ್ಪರ್ಧಾ ಮಿತ್ರರಿಗೆ ಪ್ರಮುಖವಾಗಿ ಜಿಯೋಗ್ರಫಿ ಅನ್ನುವಂಥ ಒಂದು ಸಬ್ಜೆಕ್ಟ್ ಮೇಲೆ ತುಂಬ ಡೌಟ್ ಇರ್ತದೆ. ಅಂದರೆ ಯಾವ ಪುಸ್ತಕವನ್ನು ಓದಬೇಕು ಮತ್ತು ಅದರಲ್ಲಿ ಯಾವುದೆಲ್ಲ ಪ್ರಮುಖವಾದಂಥ ಒಂದು ಚಾಪ್ಟರ್ಸ್, ಇದೆಲ್ಲ ಪ್ರಮುಖವಾದ ಡೌಟ್ ಎಲ್ಲ ಇರ್ತದೆ. ಸೊ ಆ ಒಂದು ರೀಸನಿಂದ ಇವತ್ತು ನಾನು ಯಾವುದೇ ಸಬ್ಜೆಕ್ಟ್ ಬಗ್ಗೆ ನಿಮಗೆ ತಿಳಿಸಿಕೊಡ್ತಿದ್ದೀನಿ ಅಂದರೆ ಜಿಯೋಗ್ರಫಿ ಸಬ್ಜೆಕ್ಟ್ ಬಗ್ಗೆ ತಿಳಿಸಿಕೊಡ್ತಿದ್ದೀನಿ. ನೋಡಿ, ಯಾವ ರೀತಿ ಇತಿಹಾಸ ಅಥವಾ ಸಂವಿಧಾನ ಬೇರೆ ಬೇರೆ ಸಬ್ಜೆಕ್ಟ್ ಉಂಟು, ಅದೇ ರೀತಿ ನಾವು ಜಿಯೋಗ್ರಫಿಯನ್ನು ಸಹ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ಮಾಡ್ತೀವಿ ಅಂದರೆ ಕಲಿತೀವಿ. ಅದೇ ರೀತಿ ಈ ಜಿಯೋಗ್ರಫಿ ಅಂತ ಬಂದರೆ ಆಲ್ಮೋಸ್ಟ್ ನಾವು 10thಲ್ಲಿ 9th 8th ಮತ್ತು 5th 6th 7 ಈ ಇದರಲ್ಲೆಲ್ಲ ನಾವೇನು ಮಾಡ್ತೀವಿ ಅಂದರೆ ಸ್ಟಡಿ ಮಾಡಿರ್ತೀವಿ. ಬಟ್ ಅಷ್ಟು ಡೀಪಾಗಿ ಸ್ಟಡಿ ಮಾಡಿರಲ್ಲ, ಎಷ್ಟು ಬೇಕಷ್ಟೇ ನಾವೇನು ಮಾಡಿರ್ತೀವಿ ಅಂದರೆ ಸ್ಟಡಿ ಮಾಡ್ತಾ ಇರ್ತೀವಿ, ಬಿಟ್ಟರೆ ಡೀಪಾಗಿ ಏನು ಮಾಡಿರಲ್ಲ, ಸ್ಟಡಿ ಮಾಡಿರಲ್ಲ. ಆ ಒಂದು ರೀಸನಿಂದ ನಮಗೆ ಜಿಯೋಗ್ರಫಿ ಅಂದರೆ ಸ್ವಲ್ಪ ಟಫ್ ಇರ್ತದೆ. ಸೊ ನಮಗೆ ಜಿಯೋಗ್ರಫಿ ಅಂತ ಬಂದರೆ ನಾವು ಆಲ್ಮೋಸ್ಟು ಇಲ್ಲಿ ನಮ್ಮ PUC ಅಂತ ಬಂದರೆ ಸೆಕೆಂಡ್ PUC ಆಗಿರ್ಬೋದು, ಫಸ್ಟ್ PUC arts ತೊಗೊಂಡವರಲ್ಲಿ ಏನು ಮಾಡ್ತಾರೆ ಅಂದರೆ ಜಿಯೋಗ್ರಫಿಯನ್ನು ಸ್ಟಡಿ ಮಾಡಿರ್ತಾರೆ. ಮತ್ತೆಲ್ಲ ಇಲ್ಲಿ ನಮ್ಮ 8, 9, 10ನೇ ಕ್ಲಾಸ್ ಮತ್ತು 5, 6, 7, 8ನೇ 7ನೇ ಕ್ಲಾಸಲ್ಲಿ ಏನು ಮಾಡ್ತಾರೆ, ಸ್ಟಡಿ ಮಾಡಿರ್ತಾರೆ. ಸೊ ಅದು ನಿಮಗೆಲ್ಲ ಗೊತ್ತಿರ್ತದೆ. ಸೊ ಜಿಯೋಗ್ರಫಿ ಅಂತ ಬಂದರೆ ನಾವು ಮೊದಲು ಎಷ್ಟು ಭಾಗ ಮಾಡ್ತೀವಿ ಅಂದರೆ ಇದರಲ್ಲಿ ಸಹ 4 ಭಾಗ ನಾವು ಮಾಡ್ತೀವಿ. 4 ಭಾಗ. ಆ 4 ಭಾಗ ಯಾವುದಂದರೆ ಒಂದು ಇಂಡಿಯನ್ ಜಿಯೋಗ್ರಫಿ, ಅದಾದಮೇಲೆ ಕರ್ನಾಟಕ ಜಿಯೋಗ್ರಫಿ, ಅದಾದಮೇಲೆ ವರ್ಲ್ಡ್ ಜಿಯೋಗ್ರಫಿ, ಅದಾದಮೇಲೆ ಫಿಸಿಕಲ್ ಜಿಯೋಗ್ರಫಿ ಅಂತ ಏನು ಮಾಡ್ತೀವಿ ಅಂದರೆ 4 ಭಾಗ ಮಾಡ್ತೀವಿ. ಅದರಲ್ಲಿ ಪ್ರಮುಖವಾಗಿ ಯಾವ ರೀತಿ ಇತಿಹಾಸ ಉಂಟು ಅದೇ ರೀತಿ ಸಹ ಇಷ್ಟು ಈ ರೀತಿ. ಅದರಲ್ಲಿ ನಮಗೆ ಇಂಡಿಯನ್ ಜಿಯೋಗ್ರಫಿ ಸಹ ತುಂಬ ಇಂಪಾರ್ಟೆಂಟ್ ಆಗ್ತದೆ, ಕರ್ನಾಟಕ ಜಿಯೋಗ್ರಫಿ ಸಹ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮೇಯ್ನಾಗಿ ನಮಗೆ ಫಿಸಿಕಲ್ ಜಿಯೋಗ್ರಫಿಯನ್ನು ಮಾಡಬೇಕಾಗ್ತದೆ, ಅಂದರೆ ತುಂಬ ಸ್ಟಡಿ ಮಾಡಬೇಕಾಗ್ತದೆ. ಕಾರಣ ಏನಂದರೆ ಆ ಫಿಸಿಕಲ್ ಜಿಯೋಗ್ರಫಿ ಅರ್ಥ ಆದರೆ ನಮ್ಮ ಇಂಡಿಯನ್ ಜಿಯೋಗ್ರಫಿ ಸಹ ಆಲ್ಮೋಸ್ಟ್ ಅರ್ಥ ಆದ ಹಾಗೆ, ಫಿಸಿಕಲ್ ಜಿಯೋಗ್ರಫಿ ಅರ್ಥ ಆದರೆ ಕರ್ನಾಟಕ ಜಿಯೋಗ್ರಫಿ ಸಹ ಅರ್ಥ ಆದ ಹಾಗೆ. ರೀಸನ್ ಏನಂದರೆ ಕಾನ್ಸೆಪ್ಟಲ್ಲಿ ಬರ್ತದೆ. ಆ ಕಾನ್ಸೆಪ್ಟನ್ನು ನಾವು ನೋಡ್ಕೊಳ್ಬೇಕಂದ್ರೆ ಏನು ಮಾಡಬೇಕಂದ್ರೆ ಫಿಸಿಕಲ್ ಜಿಯೋಗ್ರಫಿಯನ್ನು ಮಾಡಬೇಕು, ನೋಡ್ಕೊಳ್ಬೇಕಾಗ್ತದೆ. ಅದರಲ್ಲಿ ಪ್ರಮುಖವಾಗಿ ಈಗ ನಾವು ಜಿಯೋಗ್ರಫಿ ಸಬ್ಜೆಕ್ಟ್ ಅಂತ ಬಂದರೆ ಮೊದಲು ಓದ್ಬೋದು ಅಥವಾ ಕ್ಲಾಸ್ ಕೇಳಿ ಓದಬೇಕಂತ ಕೇಳಿದರೆ, ದಯವಿಟ್ಟು ಜಿಯೋಗ್ರಫಿ ಸಬ್ಜೆಕ್ಟ್ ಅಂತ ಬಂದರೆ ಮೊದಲು ಕ್ಲಾಸ್ ಕೇಳಲೇಬೇಕು. ಕ್ಲಾಸ್ ಕೇಳಿ ಅದಾದಮೇಲೆ ಏನು ಮಾಡಬೇಕಂದ್ರೆ ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಕಾರಣ ಏನಂದರೆ ಅಲ್ಲೆಲ್ಲ ಯಾವುದು ಇರ್ತದೆ ಅಂದರೆ ಕಾನ್ಸೆಪ್ಟ್ ಇರ್ತದೆ. ಈ ಕಾನ್ಸೆಪ್ಟ್ ನಮಗೆ ಅರ್ಥ ಆಗಬೇಕಂದ್ರೆ ನಾವೇನು ಮಾಡಬೇಕಂದ್ರೆ ಕ್ಲಾಸನ್ನು ಏನು ಮಾಡಬೇಕು, ಕೇಳಬೇಕು. ಕ್ಲಾಸ್ ಕೇಳದಿದ್ದರೆ ಡೈರೆಕ್ಟಾಗಿ ನಾವೇನಾದರೂ ಸ್ಟಡಿ ಮಾಡಲಿಕ್ಕೆ ಹೋದರೆ ನಮ್ಮ ಪೇಜ್, ಪುಸ್ತಕದ ಪೇಜ್ ಏನಾಗ್ತದೆ ಹೋಗ್ತದೆ ಬಿಟ್ಟರೆ, ಅಂದರೆ ಆಗ್ತದೆ ಬಿಟ್ಟರೆ ನಮ್ಮ ನಾಲೆಜ್ ಯಾವುದು ಸಿಗಲ್ಲ. ರೀಸನ್ ಯಾವುದಂದರೆ ಕಾನ್ಸೆಪ್ಟ್. ಅಲ್ಲೆಲ್ಲ ಪ್ರಮುಖವಾಗಿ ಕಾನ್ಸೆಪ್ಟ್. ಎಕ್ಸಾಂಪಲ್, ಫಿಸಿಕಲ್ ಜಿಯೋಗ್ರಫಿ ಅಂತ ಬಂದರೆ ಅಲ್ಲಿ ಮಾರುತಗಳು ಅನ್ನುವಂಥ ಒಂದು ಚಾಪ್ಟರ್ ಉಂಟು. ಆ ಮಾರುತಗಳು ಅನ್ನುವಂಥ ಒಂದು ಚಾಪ್ಟರ್ ಅದಾದಮೇಲೆ ಪ್ರೆಷರ್, ಟೆಂಪರೇಚರ್, ಒತ್ತಡ ಮತ್ತು ಉಷ್ಣಾಂಶ, ಈ ರೀತಿ ಎಲ್ಲ ಚಾಪ್ಟರ್ಸ್ ಬರ್ತದೆ. ಅದು ಯಾವ ರೀತಿ ವರ್ಕ್ ಆಗ್ತದೆ ಅಂತ ಅರ್ಥ ಆದರೆ ಮಾತ್ರ ನಮಗೆ ಏನಾಗ್ತದೆ ಅಂದರೆ ಮತ್ತೆಲ್ಲ ಕಾನ್ಸೆಪ್ಟ್ ಅರ್ಥ ಆಗ್ತದೆ. ಬಿಟ್ಟರೆ ಖಾಲಿ ಓದಿದರೆ ನಮಗೆ ಅದು ಅರ್ಥ ಆಗಲ್ಲ. ಆ ಒಂದು ರೀಸನ್ನಿಂದ ನಾನು ಹೇಳ್ತಿರೋದು ಏನಂದರೆ, ಜಿಯೋಗ್ರಫಿ ಅಂತ ಬಂದರೆ ಕ್ಲಾಸ್ ಕೇಳಲೇಬೇಕು. ಹಿಸ್ಟ್ರಿ ಆದರೂ ಕ್ಲಾಸ್ ಕೇಳಿದ್ದು ಸಹ ಓದ್ಬೋದು, ನಮಗೆ ಸ್ವಲ್ಪ ಆದರೂ ಅರ್ಥ ಆಗ್ಬೋದು. ಬಟ್ ಜಿಯೋಗ್ರಫಿ ಅಂತ ಬಂದರೆ ಕ್ಲಾಸ್ ಕೇಳಲೇಬೇಕು. ಒಬ್ಬರ ಕ್ಲಾಸ್ ಕೇಳಿ ಮತ್ತೆ ಅದನ್ನು ಏನು ಮಾಡಬೇಕು, ಸ್ಟಡಿ ಮಾಡಲೇಬೇಕು. ಎಲ್ಲ ನಿಮಗೆ ಗೊತ್ತಿರ್ತದೆ, ಅದು ಪ್ರಮುಖವಾಗಿ ಗೊತ್ತಿರಲಿ. ಈಗ ಫಿಸಿಕಲ್ ಜಿಯೋಗ್ರಫಿ ಅಂತ ಬಂದರೆ ಅದರಲ್ಲಿ ಕೆಲವೊಂದು ಕಾನ್ಸೆಪ್ಟ್ ಬರ್ತದೆ, ಯೂನಿವರ್ಸ್ ಅಂತ ಬರ್ತದೆ ಪ್ರಮುಖವಾಗಿ, ಇನ್ನು ಮಾರುತಗಳಂತ ಬರ್ತದೆ, ಒತ್ತಡ ಪಟ್ಟಿಗಳಂತ ಬರ್ತದೆ. ಅದಾದಮೇಲೆ ಈ ಕರೆಂಟ್ ಪ್ರವಾಹಗಳಂತ ಶೀತೋದಕ ಪ್ರವಾಹ, ಉಷ್ಣೋದಕ ಪ್ರವಾಹಗಳಂತ ಬರ್ತದೆ. ಅದಾದಮೇಲೆ ಜಲಜನಕ, ಇದು ನಮ್ಮ ವಾಯುಮಂಡಲ ಅಂತ ಬರ್ತದೆ. ಇದೆಲ್ಲ ನಾವೆಲ್ಲಿ ಕಲಿತೀವಿ ಅಂದರೆ ಫಿಸಿಕಲ್ ಜಿಯೋಗ್ರಫಿಲಿ ಕಲಿತೀವಿ. ಅದೆಲ್ಲ ಪ್ರತಿಯೊಂದು 100ಕ್ಕೆ 99% ಅಂದರೆ 99% ಯಾವುದಿರುವುದಂದರೆ ಆಲ್ಮೋಸ್ಟ್ ಯಾವುದಿದು ಕಾನ್ಸೆಪ್ಟ್ ಕಾನ್ಸೆಪ್ಟ್ ಕಾನ್ಸೆಪ್ಟ್, ಬೇರೆ ಯಾವುದೇ ಇರಲ್ಲ ಅಲ್ಲಿ, ಎಲ್ಲ ಕಾನ್ಸೆಪ್ಟ್ ಇರ್ತದೆ. ಆ ಒಂದು ರೀಸನಿಂದ ಏನಂದರೆ ನಾವಲ್ಲಿ ಮೊದಲು ಸ್ಟಡಿ ಮಾಡಿ, ಅದಾದಮೇಲೆ ಮೊದಲು ಕ್ಲಾಸ್ ಕೇಳಿ ಅದಾದಮೇಲೆ ಓದ್ಕೊಳ್ಬೇಕು ಅನ್ನುವಂಥ ನನ್ನ ಭಾವನೆ. ಇದಕ್ಕೆ ನೀವು ಎಲ್ಲಿ ಪ್ರಿಪೇರ್ ಮಾಡ್ಬೋದು ಅಂದರೆ ಇದಕ್ಕೆ ಸಹ ಸಂಬಂಧಪಟ್ಟಂಥ ಸಿಂಗಲ್ ಸಬ್ಜೆಕ್ಟ್ ಕೋರ್ಸ್ ಮಾಡಿದ್ದಾರೆ. ಎಕ್ಸಾಂಪಲ್ ನಮ್ಮ ಆಫೀಸರ್ಸ್ ಅಡ್ಡ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ನೀವೆಲ್ಲ ನೋಡಿರ್ಬೋದು. ಆಫೀಸರ್ಸ್ ಅಡ್ಡ ಅನ್ನೋ ಭರತ್ CN sir ಅಂತ ಇದ್ದಾರೆ. ಅವರ ಆಫೀಸರ್ಸ್ ಅಡ್ಡ ಅನ್ನುವಂಥ ಒಂದು ಆ್ಯಪಲ್ಲಿ ಜಿಯೋಗ್ರಫಿ ಸಿಂಗಲ್ ಸಬ್ಜೆಕ್ಟ್ ಕೋರ್ಸನ್ನು ಮಾಡಿದ್ದಾರೆ. ಅವರು ಒಳ್ಳೆ ರೀತಿಯಾಗಿ ಏನು ಮಾಡ್ತಾರೆ ಅಂದರೆ ಜಿಯೋಗ್ರಫಿಯನ್ನು ಎಲ್ಲ ಕಾನ್ಸೆಪ್ಟನ್ನು ಏನು ಮಾಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಅವರ ಒಂದು ಕೋರ್ಸನ್ನು ನೀವೇನು ಮಾಡ್ಬೋದು ಅಂದರೆ ಬೈ ಮಾಡ್ಬೋದು. ಅಥವಾ ಅದೇ ಒಂದು ನಿನ್ನೆ ಹೇಳಿದಲ್ವ IG academy ಅನ್ನೋ ಒಂದು ಈಶ್ವರಿ ಸರ್ ಅವರ ಆ್ಯಪಲ್ಲಿ ಸಹ ವಿಠ್ಠಲ್ ದೊಡ್ಡಮನಿ ಸರ್ ಅನ್ನುವಂಥ ಒಬ್ಬ ಸರ್ ಏನು ಮಾಡ್ತಾರೆ ಅಂದರೆ ಮಾಡಿದ್ದಾರೆ ಅಂದರೆ ಜಿಯೋಗ್ರಫಿ ಸಿಂಗಲ್ ಸಬ್ಜೆಕ್ಟ್ ಕೋರ್ಸನ್ನು ಮಾಡಿದ್ದಾರೆ. ಅದನ್ನು ಸಹ ನೀವು ಬೇಕಾದರೆ ಏನು ಮಾಡ್ಬೋದು, ತೊಗೊಳ್ಬೋದು. ಬಟ್ ಜಿಯೋಗ್ರಫಿ ಸಬ್ಜೆಕ್ಟನ್ನು ನೀವು ಅಥವಾ ನಮ್ಮ ಯೂಟ್ಯೂಬಲ್ಲಿ ಫ್ರೀಯಾಗಿ ಯಾರು ಮಾಡಿದ್ದಾರೆ, ಮಂಜುನಾಥ್ ಸರ್ ಅಂತ ಇದ್ದಾರೆ, ನೀವು ನೋಡಿರ್ಬೋದು ಮಂಜುನಾಥ್ ಸರ್ ಅಂತ. ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರೇ ಫ್ರೀಯಾಗಿ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಜಿಯೋಗ್ರಫಿ ಕ್ಲಾಸನ್ನು ಕವರ್ ಮಾಡಿದ್ದಾರೆ. ಅವರನ್ನು ಸಹ ನೀವು ನೋಡ್ಕೊಳ್ಬೋದು. ಮೊದಲು ಕ್ಲಾಸ್ ಕೇಳಿ ಅವರ ನೋಟ್ಸನ್ನು ಬರೆದು ಅದಾದಮೇಲೆ ನೀವೇನು ಮಾಡ್ಬೋದು ಅಂದರೆ ಬುಕ್ಕನ್ನು ಓದಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಈಗ ಪುಸ್ತಕದ ವಿಷಯ ಅಂತ ಬಂದರೆ ಇದಕ್ಕೆ ಸಹ ಸಂಬಂಧಪಟ್ಟ ಪುಸ್ತಕ ಯಾವುದಂದರೆ ನಿಮಗೆಲ್ಲ ಗೊತ್ತಿರ್ತದೆ. ಮೊದಲು ಯಾವುದಂದರೆ 8, 9, 10ನೇ ಕ್ಲಾಸಿನ ಬುಕ್ಕನ್ನು ನೀವು ಓದಲೇಬೇಕು ಜಿಯೋಗ್ರಫಿ ಅಂತ ಬಂದರೆ. ಅದರಲ್ಲಿ ಪ್ರಮುಖವಾದ ವಿಷಯ ಇರ್ತದೆ. ಅದಾದಮೇಲೆ ಪ್ರಮುಖವಾಗಿ ಈ ನಮ್ಮ ಫಸ್ಟ್ PUC geography book ಉಂಟು ನೋಡಿ, ಫಸ್ಟ್ PUC geography book, ಅದರಲ್ಲಿ ಮತ್ತು ತುಂಬ ನೀಟಾಗಿ ಕೊಟ್ಟಿದ್ದಾರೆ, ಬೇಸಿಕ್ ಕಾನ್ಸೆಪ್ಟನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನು ಸಹ ನೋಡ್ಕೊಳ್ಬೋದು, ನೀವು ನೋಡಿಕೊಳ್ಳೇಬೇಕು ಈ ಇದು ಬೇಸಿಕ್ಕಾಗಿ. ಅದಾದಮೇಲೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಬೆಸ್ಟೇ ಪುಸ್ತಕ ಒಂದು ಆಥರ್ಸ್ ಬುಕ್ ಅಂದರೆ ಅದು ಶರಣಯ್ಯ ಭಂಡಾರಿ ಸರ್ ಅವರ ಬುಕ್ ಸಹ ಒಳ್ಳೆಯದುಂಟು. ಯಾವುದಂದರೆ ಶರಣಯ್ಯ ಭಂಡಾರಿ ಸರ್ ನೀವೆಲ್ಲ ನೋಡಿರ್ಬೋದು, SB wisdom ಅವ್ರದ್ದು ಶರಣಯ್ಯ ಭಂಡಾರಿ ಸರ್ ಅವರ ಬುಕ್ ಒಳ್ಳೆಯದುಂಟು. ಅದಾದಮೇಲೆ ಫ್ರಮ್ KM Suresh ಅವರ ಬುಕ್ ಒಳ್ಳೆಯದುಂಟು. KM Suresh ಅಂದರೆ ನಿಮಗೆ ಗೊತ್ತು, ಎಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಅವರು. ಅವರ ಬುಕ್ಕು ಸಹ ಏನು ಟಾಪ್ ಉಂಟು, ಅವರ ಬುಕ್ ಸಹ ನೀವು ಓದ್ಬೋದು. ಅದಾದಮೇಲೆ ಇನ್ನೂ ತುಂಬ ಜನ ಇದ್ದಾರೆ, ಜಿಯೋಗ್ರಫಿ ಪುಸ್ತಕ ಬರೆದವರು ತುಂಬ ಜನ ಇದ್ದಾರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಬಾಯಲ್ಲಿ ಬರುವಂಥ ಒಂದು ಬುಕ್ ಯಾವುದಂದರೆ ಅದು ರಂಗನಾಥ್ ಸರ್ ಬುಕ್ಕು. ಅದು ನಮಗೆ ಫೈನಲ್. ಅಂದರೆ ಏನು, ನಿಮಗೆ ಯಾವುದೇ ಮತ್ತು ಆ ಒಂದು ಬುಕ್ ಓದಿದರೆ ನಿಮಗೆ ಯಾವುದೇ ನೋಟ್ಸ್ ಗೀಟ್ಸ್ ಯಾವುದು ಬೇಡ, ಅಷ್ಟು ಡೀಪಾಗಿ ಕೊಟ್ಟಿರುವಂಥ ಬುಕ್ ಯಾವುದಂದರೆ ಅದು ಡಾಕ್ಟರ್ ರಂಗನಾಥ್ ಬುಕ್ಕು. ನಿಮಗೆಲ್ಲರಿಗೂ ಗೊತ್ತಿರ್ತದೆ. ಅದರಲ್ಲಿ ನಿಮಗೆ ಯಾವುದು ಬೇಕಾದರೂ ತೊಗೊಳ್ಬೋದು. ನಿಮಗೆ ಫಿಸಿಕಲ್ ಜಿಯೋಗ್ರಫಿ ಬೇಕಾ, ಇಂಡಿಯನ್ ಜಿಯೋಗ್ರಫಿ ಬೇಕಾ, ಕರ್ನಾಟಕ ಬೇಕಾ, ವರ್ಲ್ಡ್ ಬೇಕಾ, ಒಟ್ಟಿಗೆ ಎಲ್ಲ ಒಂದೇ ಬುಕ್ಕಲ್ಲಿ ಬೇಕಾ, ಯಾವುದು ಬೇಕಾದರೂ ತೊಗೊಳ್ಬೋದು. ಇಂಗ್ಲೀಷ್ ಮೀಡಿಯಮಲ್ಲಿ ಸಹ ಉಂಟು, ಕನ್ನಡ ಮೀಡಿಯಮಲ್ಲಿ ಸಹ ಉಂಟು. ಈ ನಮ್ಮ ಕರ್ನಾಟಕದಲ್ಲಿ ಜಿಯೋಗ್ರಫಿ ಸಬ್ಜೆಕ್ಟ್ ಅಂತ ಬಂದರೆ 99% ಮೆಂಬರ್ಸ್ ಓದುವಂಥ ಬುಕ್ ಯಾವುದಂದರೆ ಅದು ಡಾಕ್ಟರ್ ರಂಗನಾಥ್ ಅವರ ಬುಕ್ಕು. ಇದೆಲ್ಲ ನಿಮಗೆ ಗೊತ್ತಿರ್ತದೆ. ಆ ಬುಕ್ಕನ್ನು ಏನು ಮಾಡ್ಬೋದು ಅಂದರೆ ಸ್ಟಡಿ ಮಾಡ್ಬೋದು. ಇದಕ್ಕೆ ಇದೆಲ್ಲ ಆಯಿತು, ಓಕೆ, ಬುಕ್ ಆಯಿತು, ಅದು ಇದೆಲ್ಲ ಓದಿ ಆಯಿತು. ಬಟ್ ಒಂದು ಇಲ್ಲದೆ ಮಾತ್ರ ಜಿಯೋಗ್ರಫಿನ ಓದಲಿಕ್ಕೇ ಹೋಗಬಾರ್ದು. ಯಾವುದು? ಅದುವೇ ಮ್ಯಾಪ್. ಮ್ಯಾಪ್ ಏನಾದರೂ ನಾವು ಇಲ್ಲದೆ ಜಿಯೋಗ್ರಫಿನ ಓದಿದರೂ ಒಂದೇ, ಅದು ಓದದಿದ್ದರೂ ಒಂದೇ. ಇಡೀ ನೋಟ್ಸ್ ಬಿಟ್ಟು ಪುಸ್ತಕ ಬಿಟ್ಟು ಆದರೂ ಓಕೆ ಆಗ್ತದೆ. ಬಟ್ ಮ್ಯಾಪ್ ಅನ್ನು ಬಿಟ್ಟು ನಾವು ಓದಿ ಸ್ಟಡಿ ಮಾಡಿದರೆ ಮತ್ತು ನಾವು ವೇಸ್ಟ್, ಅದು ಜಿಯೋಗ್ರಫಿ ಕಲಿತದ್ದೇ ವೇಸ್ಟ್. ರೀಸನ್ ಏನಂದರೆ, ಜಿಯೋಗ್ರಫಿ ಅಂದರೆ ಏನು? ನಮ್ಮಲ್ಲಿರುವಂಥ ಒಂದು ಪ್ರಮುಖವಾದಂಥ ಪ್ಲೇಸ್ ಆಗಿರ್ಬೋದು, ಅಥವಾ ಕೆಲವು ನದಿಗಳಾಗಿರ್ಬೋದು, ಟೆಂಪಲ್ಸ್ ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಬೆಟ್ಟಗಳ ಗುಡ್ಡಗಳಾಗಿರ್ಬೋದು, ಸ್ಥಳಗಳಾಗಿರ್ಬೋದು, ಇದನ್ನೆಲ್ಲ ನಾವು ಸ್ಟಡಿ ಮಾಡೋದು ಜಿಯೋಗ್ರಫಿ ಅಂತ ಕರಿತೀವಿ. ಅದಕ್ಕಾಗಿ ನಮಗೆ ಆ ಸ್ಥಳಗಳು ಎಲ್ಲಿ ಬರ್ತದೆ ನಾವು ಅಲ್ಲಿಗೆ ಹೋಗಿ ನೋಡಲಿಕ್ಕೆ ಆಗಲ್ಲ. ನಾವೇನು ಮಾಡಬೇಕು? ಮ್ಯಾಪಲ್ಲೇ ನೋಡಬೇಕು. ಮತ್ತು ಮ್ಯಾಪಲ್ಲಿ ನೋಡಿದ್ರು ನಮಗೆ ಏನಾಗ್ತದೆ ಅಂದರೆ ಬೇಗ ಅರ್ಥ ಆಗ್ತದೆ, ನಮ್ಮ ಮೈಂಡಲ್ಲಿ ಉಳಿತದೆ. ಓ, ನಾವು ಓದುವಾಗ ನೆನಪಾಗ್ತದೆ, ಓ ನಾನು ಮ್ಯಾಪಲ್ಲಿ ನೋಡಿದ್ದೆ, ಇದು ಇಲ್ಲಿ ಬರ್ತದೆ. ಆಗ ನಮ್ಮ ಮೈಂಡಿಗೆ ಹೋಗಿ ನಮಗೆ ಏನಾಗ್ತದೆ ಅಂದರೆ ಅದು ಬೇಗ ಅರ್ಥ ಆಗ್ತದೆ. ಆ ಒಂದು ರೀಸನಿಂದ ಮ್ಯಾಪ್ ತುಂಬ ಇಂಪಾರ್ಟೆಂಟ್. ಮ್ಯಾಪ್ ಅಂತ ಬಂದರೆ ನಮ್ಮ ಬೆಸ್ಟ್ ಮ್ಯಾಪ್ ಯಾವುದು? ಅದು ಆಕ್ಸ್ಫರ್ಡ್ ಅಟ್ಲಸ್ ಅಂತ ಬರ್ತದೆ, ಆಕ್ಸ್ಫರ್ಡ್ ಸ್ಕೂಲ್ ಅಟ್ಲಸ್ ಅಂತ ಬರ್ತದೆ. ನೀವೆಲ್ಲ ನೋಡಿರ್ಬೋದು. ಆ ಆಕ್ಸ್ಫರ್ಡ್ ಸ್ಕೂಲ್ ಅಟ್ಲಸ್ ಏನು ಮಾಡ್ಬೋದು ಅಂದರೆ ತೊಗೊಳ್ಬೋದು. ಸೊ ಆ ಒಂದು ರೀಸನಿಂದ ಮ್ಯಾಪ್ ತುಂಬ ಇಂಪಾರ್ಟೆಂಟ್. ಎಲ್ಲ ಬುಕ್ಕು ತೊಗೊಂಡು ಮ್ಯಾಪನ್ನೇ ಬಿಟ್ಟರೆ ವರ್ಕೌಟ್ ಆಗಲ್ಲ. ಮ್ಯಾಪ್ ತೊಗೊಳ್ಳಿ, ಎಲ್ಲ ಬುಕ್ಕನ್ನು ಬಿಟ್ಟರೂ ಓಕೆ, ಯಾಕೆಂದರೆ ಮ್ಯಾಪಲ್ಲಿ ಆಲ್ಮೋಸ್ಟ್ ಎಲ್ಲ ಮಾಡಿದ್ದಾರೆ. ಬಟ್ ಮ್ಯಾಪ್ ಮಸ್ತ್ ತುಂಬ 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 ಇಂಪಾರ್ಟೆಂಟ್. ಜಿಯೋಗ್ರಫಿ ಅಂತ ಬಂದರೆ ಮ್ಯಾಪ್, ಮ್ಯಾಪ್ ಅಂತ ಬಂದರೆ ಜಿಯೋಗ್ರಫಿ ಅಂತ ನಿಮಗೆಲ್ಲ ಗೊತ್ತಿರ್ತದೆ. ವರ್ಲ್ಡ್ ಜಿಯೋಗ್ರಫಿ ಅಂತ ಬಂದರೆ ನೀವು ಬೇರೆ ಯಾವ ಬುಕ್ಕನ್ನು ಬೇಕಾದರೂ ಓದೋದು ಬೇಡ, ಮ್ಯಾಪ್ ನೋಡಿದರೆ ಸಾಕಾಗ್ತದೆ. ಅಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ಮ್ಯಾಪ್ ರೀಡಿಂಗ್ ಯಾವುದಂದರೆ ಮ್ಯಾಪ್ ರೀಡಿಂಗ್ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಸೊ ಇದು ಯಾವುದಂದರೆ ಇಷ್ಟು ಫ್ರೆಂಡ್ಸ್ ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಮಾಹಿತಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. Thank you so much.